ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಬಿಂದು. ಇದು Mrs .ಡಾನ್ ಕಥಾಭಾಗ. ಅವರು ಬಸ್ ನಿಲ್ದಾಣದಲ್ಲಿ ಬಸ್ ಹಿಡಿದು ರಸ್ತೆಯ ಕಡೆ ನಡೀತಾ ಇದ್ರು. ನಂದಿನಿ, ಮುಖಕ್ಕೆ ಸ್ಕಾರ್ಫ್ ಕಟ್ತೀಯಾ ಎಂದು ನವೀನ್ ತನ್ನ ಬ್ಯಾಗನ್ನು ಹಿಡಿದು ಹೊರಟು ಹೋದ. ನಂದಿನಿ ಒಮ್ಮೆ ನವೀನನ್ನು ನೋಡಿ, ಅಯ್ಯೋ ಏನಾಯ್ತಣ್ಣ ಅಂತ ಕೇಳಿದ್ಲು. ಇದು ನಮ್ಮ ಹಳ್ಳಿಯಂತೆ ಇಲ್ಲಿ ಎಲ್ಲರೂ ಪರಿಚಯ ಇರುವ ಜನರಲ್ಲ, ಒಳ್ಳೆಯ ನಡತೆ ಇಲ್ಲ, ತಾಯಿ ಹುಡುಗಿಯಾಗಿದ್ದರೆ ಅಸಭ್ಯವಾಗಿ ಮಾತಾಡ್ತಾರೆ, ಅದಕ್ಕೆ ಹೇಳೋಕೆ ಮುಂಚೆ ಮುಖ ಮುಚ್ಕೋ ಎಂದು ಅವನು ಹೇಳಿದ್ದ. ಅವಳು ಏನೋ ಯೋಚಿಸ್ತಾ ಇದ್ಲು. ಅವಳು ತನ್ನ ಚೀಲದಿಂದ ಬಿಳಿ ಸ್ಕಾರ್ಫನ್ನು ತೆಗೆದುಕೊಂಡು ಅದರಿಂದ ತನ್ನ ಇಡೀ ಮುಖವನ್ನು ಮುಚ್ಕೊಂಡ್ಳು. ಅವಳು ಅಲ್ಲೇ ಇದ್ದ ತನ್ನ ಸರ್ಟಿಫಿಕೇಟ್ ಫೈಲ್ಸನ್ನು ಸಹ ಕೂಡ ಕೈಗೆ ತಕ್ಕೊಂಡ್ಳು. ಕಾಲೇಜಿನಲ್ಲಿ ಎಲ್ಲರ ಮುಂದೆ ಅವಳು ಅದನ್ನು ತನ್ನ ಬ್ಯಾಗಿನಿಂದ ಏಕೆ ತೆಗಿತಿದ್ದಾಳೆ ಎಂದು ಅವಳಿಗೆ ನಿಜವಾಗ್ಲೂ ಆಶ್ಚರ್ಯವಾಗಿತ್ತು. ಅಲ್ಲಿಯವರೆಗೆ ಅಷ್ಟೇ. ಬಸ್ಸಿನಲ್ಲಿ ಅವಳನ್ನು ನೋಡುತ್ತಿದ್ದಂತಹ ಗೊರಕೆ ಹೊಡೆಯುತ್ತಿದ್ದಂತಹ ಗೊರಕೆ ಹೊಡೆಯುತ್ತಿರುವ ಒಬ್ಬ ವ್ಯಕ್ತಿ ಅಲ್ಲಿಂದ ಹೊರಟು ಹೋದದ್ದನ್ನು ಆಕೆ ಗಮನಿಸ್ತಾಳೆ ಕೂಡ. ಅವನನ್ನು ನೋಡಿದಾಗ ನವೀನ್ಗೆ ಬಸ್ ಹತ್ತುವಾಗ ನಂದಿನಿ ಅವನತ್ತ ಅಸಹ್ಯದಿಂದ ನೋಡಿದ್ದು ನೆನಪಾಗಿತ್ತು. ಮತ್ತು ಅವನು ದೂರ ಹೋಗುವಾಗ ಅವನತ್ತ ಅಸಹ್ಯದಿಂದ ನೋಡಿದ್ದ. ನವೀನ್ ನಂದಿನಿಯನ್ನ ಕರೆದುಕೊಂಡು ರಸ್ತೆಯ ಪಕ್ಕದಲ್ಲೇ ನಿಂತಿದ್ದ. ನಂದಿನಿ ನನ್ನ ಸ್ನೇಹಿತನ ತಂಗಿ ಕೂಡ, ನಿನ್ನ ಕಾಲೇಜಿನಲ್ಲಿ ಓದ್ತಿದ್ದಾಳೆ. ನಾನು ಅವನಿಗೆ ನಿನ್ನ ಬಗ್ಗೆ ಹೇಳಿದ್ದೆ, ಅವನ ತಂಗಿ ನಿನ್ನ ಜೊತೆ ಬರುತ್ತಾಳೆ ಸರಿ ಎಂದ ನವೀನ್. ಸರಿ ಸಹೋದರ, ಅವಳು ಹೇಳ್ತಾಳೆ ಬಹಳ ಪ್ರೀತಿಯಿಂದ. ನೋಡು ನಂದಿನಿ, ನಿನ್ನ ಹೊಸ ಜೀವನ ಶುರುವಾಗ್ತಾ ಇದೆ. ಇಲ್ಲಿ ಕಾಲೇಜಿನಲ್ಲಿ ಹೊಸ ಹುಡುಗಿಯರನ್ನು ಅಳುವಂತೆ ಮಾಡಲು ರ್ಯಾಗಿಂಗನ್ನು ಬಳಸ್ತಾರೆ, ಕಿಚ್ಚಾಯಿಸ್ತಾರೆ ಅಥವಾ ಬೇರೆ ರೀತಿಯಲ್ಲೂ ಮಾತಾಡಿಸ್ಬೋದು. ಅಂತಹ ಜನರಿಂದ ದಯವಿಟ್ಟು ಸಾಧ್ಯವಾದಷ್ಟು ದೂರವಿರೋ, ಜಗಳ ಮಾಡ್ಕೊಳ್ಳೋಕೆ ಹೋಗಬೇಡ. ನಮ್ಮ ಹಳ್ಳಿಯ ಕಾಲೇಜಿನಲ್ಲಿ ಕಾಲೇಜಿನ ಹಾಗಲ್ಲ ಅಣ್ಣ. ನಮ್ಮ ಹಳ್ಳಿಯಲ್ಲಿ ಮಾತ್ರವಲ್ಲ ನಂದಿನಿ, ಹಳ್ಳಿಯ ಯಾವುದೇ ಕಾಲೇಜಿನಲ್ಲಿಯೂ ಕೂಡ ರ್ಯಾಗಿಂಗ್ ಇಲ್ಲ. ಕಾರಣವೇನೆಂದರೆ ಆ ಮಕ್ಕಳ ಎಲ್ಲ ಪೋಷಕರು ಪ್ರತಿಯೊಂದು ಹಳ್ಳಿಯಲ್ಲಿಯೂ ಒಂದೇ ಕುಟುಂಬಕ್ಕೆ ಸೇರಿದವರಾಗಿರ್ತಾರೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಒಬ್ಬರಿಗೊಬ್ಬರು ಗೊತ್ತಿರುತ್ತೆ. ಎಲ್ಲ ಹಳ್ಳಿಗಳು ಸುತ್ತಲೂ ಇರೋದ್ರಿಂದ ಎಲ್ಲರೂ ಪರಸ್ಪರ ಸಂಬಂಧ ಹೊಂದಿರ್ತಾರೆ ನೋಡು. ಹಾಗಾಗಿ ಭಯ ಭಕ್ತಿಯಿಂದ ಹತ್ತಿರ ಅಥವಾ ದೂರದಲ್ಲಿ ಎಲ್ಲರೂ ಬುದ್ಧಿವಂತಿಕೆಯಿಂದ ಅಧ್ಯಯನ ಮಾಡಲು ಬರ್ತಾರೆ ಅಷ್ಟೆ. ಆದರೆ ಇಂತಹ ನಗರದಲ್ಲಿ ಯಾರಿಗೆ ಯಾರೂ ಪರಿಚಯವಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ, ಕನಿಷ್ಠ ನಿಮ್ಮ ಸುತ್ತಮುತ್ತಲಿನ ಜನರನ್ನೂ ಸಹ. ಅದಕ್ಕಾಗಿಯೇ ನೀನು ಯಾರನ್ನೂ ಅಷ್ಟು ಬೇಗ ನಂಬಬಾರದು, ಯಾರ ಜೊತೆಯೂ ಅಷ್ಟು ಸುಲಭವಾಗಿ ಸ್ನೇಹ ಮಾಡಬಾರ್ದು, ಅನಗತ್ಯವಾಗಿ ಮಾತನಾಡಬೇಡ. ಯಾರಾದರೂ ನಿನ್ನ ಬಗ್ಗೆ ಕೇಳಿದರೆ ಅವರಿಗೆ ಹೇಳೋಕೆ ಹೋಗಬೇಡ, ಅದು ಸೀಕ್ರೆಟ್ ಆಗಿರಲಿ. ಸರಿ, ಪರವಾಗಿಲ್ಲ. ಇನ್ನೊಂದು ವಿಷಯ ನಂದಿನಿ, ಇದು ನಮ್ಮ ಹಳ್ಳಿಯಲ್ಲ. ನಿನ್ನ ಚಿಕ್ಕಮ್ಮನಾಗಲಿ ಅಥವಾ ನಿನ್ನ ಹಿರಿಯರಾಗಲಿ ಇಲ್ಲಿ ಇಲ್ಲ.
ಆದ್ದರಿಂದ ನೀನು ಇಲ್ಲಿ ಯಾರಿಗೂ ಹೆದರುವಂತಹ ಅಗತ್ಯವಿಲ್ಲ. ಯಾರಾದರೂ ತಪ್ಪಾಗಿ ಮಾತನಾಡಿದರೂ ಅಥವಾ ನಿನ್ನನ್ನು ನೋಯಿಸಿದರೂ ಸಹ ಶಾಂತವಾಗಿ ಮಾತನಾಡಿ ಮತ್ತು ಎದುರಿಸು. ಏಕೆಂದರೆ ನೀನು ಭಯಪಡುತ್ತೀಯಾ ಎಂದು ಅವರಿಗೆ ತಿಳಿದು ಹೋದರೆ ಮುಗೀತು. ಅವರು ನಿನ್ನನ್ನು ಇನ್ನಷ್ಟು ಅಳುವಂತೆ ಮಾಡ್ತಾರೆ, ನೋಯಿಸ್ತಾರೆ. ಸರಿ ಸರಿ ನವೀನ್ ನನ್ನ ಸಹೋದರಿಯನ್ನು ಪ್ರೋತ್ಸಾಹಿಸುತ್ತಾ ಹೇಳ್ತಾ ಇದ್ದಾನೆ. ಸರಿ ಸಹೋದರ, ನಂದಿನಿ ಹೇಳಿದ್ಲು. ನವೀನ್, ನೀನು ಹೇಳಿದ ಪ್ರತಿಯೊಂದು ಮಾತು ಕೂಡ ತುಂಬ ಒಳ್ಳೆಯದು, ಗಮನವಿಟ್ಟು ಕೇಳ್ತಾ ಇದ್ದೀನಿ, ಅದನ್ನೆಲ್ಲ ಮನಸ್ಸಲ್ಲಿಟ್ಕೊಂಡಿದ್ದೀನಿ. ಹಾಗಾಗಿ ಇಬ್ಬರು ಆಟೋ ರಿಕ್ಷಾ ಹತ್ತಿ ತಮ್ಮ ಕಾಲೇಜು ವಿಳಾಸಕ್ಕೆ ಕೂಡ ಹೋಗ್ತಾರೆ. ನೋಡಿದರೆ ಆ ಕಾಲೇಜು ಒಂದು ರೀತಿ ಬೀಚ್ ಬಳಿ ಇದೆ. ಎಸ್ ವಿ ಉದ್ದೇಶಪೂರ್ವಕವಾಗಿ ಮಂಗಳೂರು ಮುನ್ಸಿಪಲ್ ಕಾರ್ಪೊರೇಷನ್ನಿಂದ ಅನುಮತಿ ಪಡೆದು ಅಲ್ಲಿ ಕಾಲೇಜನ್ನು ಕೂಡ ನಿರ್ಮಿಸಿದ್ದಾರೆ. ಹಾಗಾಗಿ ಕಾಲೇಜು ಮುಖ್ಯ ನಗರದಲ್ಲೇ ಇರುತ್ತದೆ. ಕಾಲೇಜಿನ ಬಗ್ಗೆ ಮಾತನಾಡಲು ಮತ್ತು ಅದರ ಬಗ್ಗೆ ಎಲ್ಲರಿಗೂ ತಿಳಿಸಲು ಸ್ವಾತಿ ಇಂದು ಖಚಿತಪಡಿಸ್ಕೊಂಡ್ರು. ಕಾಲೇಜಿನಿಂದ ಸ್ವಲ್ಪ ದೂರದಲ್ಲಿ ಆಟೋ ಕೂಡ ನಿಂತಿತ್ತು. ಏಕೆಂದರೆ ಕಾಲೇಜಿನಿಂದ ಕನಿಷ್ಠ ಎರಡು ಕಿಲೋಮೀಟರ್ ಒಳಗೆ ಯಾವುದೇ ವಾಹನಗಳಿಗೆ ಅವಕಾಶ ಇರಲಿಲ್ಲ. ವಿದ್ಯಾರ್ಥಿಗಳು, ಉಪನ್ಯಾಸಕರು ಮತ್ತು ಕೆಲಸ ಮಾಡುವ ಸಿಬ್ಬಂದಿಗೆ ಮಾತ್ರ ಅಲ್ಲಿ ಒಳಗೆ ಹೊರಗೆ ಹೋಗುವಂತಹ ಅವಕಾಶ ಕಲ್ಪಿಸಿಕೊಡಲಾಗುತ್ತದೆ. ನೋಡಿದರೆ ಹಾಸ್ಟೆಲ್ ಕೂಡ ಮುಚ್ಚಲ್ಪಟ್ಟಿತ್ತು. ಆದ್ದರಿಂದ ವಿದ್ಯಾರ್ಥಿಗಳು ಹೊರಗೆ ಒಳಗೆ ಬರೋಕ್ಕೆ ಹೋಗೋಕ್ಕೆ ಸಾಧ್ಯವೇ ಆಗಲಿಲ್ಲ. ಅವರು ಪೋಷಕರಿಂದ ಅರ್ಧ ಬ್ಲಾಕ್ ದೂರದಲ್ಲಿರುವ ವಿಶೇಷ ಕಟ್ಟಡದಲ್ಲಿ ಸಭೆಗಳನ್ನು ನಡೆಸ್ತಾರೆ. ಹಾಗಾಗಿ ಆಟೋಗಳಿದ್ದರೆ ಕಾಲೇಜಿನಿಂದ ದೂರದಲ್ಲೇ ಕೂಡ ನಿಲ್ಲಿಸಿರ್ತಾರೆ. ಎಲ್ಲ ವಿದ್ಯಾರ್ಥಿಗಳು ಇಲ್ಲಿಯವರೆಗೂ ಹೇಗೆ ಬರ್ತಾರೆ? ಎಲ್ಲರ ಬಳಿಯೂ ಬೈಕ್ಗಳು ಮತ್ತು ಕಾರುಗಳಿರ್ತವೆಯಾ? ಅದಕ್ಕಾಗಿ ಎಲ್ಲರೂ ಶ್ರೀಮಂತರ ಮಕ್ಕಳೇ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಅಟ್ಲೀಸ್ಟ್ ಒಂದು ಬೈಕು ತುಂಬ ಸಾಮಾನ್ಯವಾದ ವಿಚಾರವಾಗಿರುತ್ತೆ. ಕೆಲವರು ಕಾರುಗಳಲ್ಲಿಯೂ ಬರ್ತಾರೆ. ಕಾಲೇಜು ಅಷ್ಟು ಶ್ರೀಮಂತವಾಗಿದೆ. ಹೇಳಿ ಕೇಳಿ ಆ ಕಾಲೇಜು ಯಾರ್ದು ಹೇಳಿ ಮುಂದೆ ಗೊತ್ತಾಗತ್ತೆ. ಆಟೋದಿಂದ ಇಳಿದು ಅವನಿಗೆ ಸ್ವಲ್ಪ ಹಣವನ್ನು ನೀಡಿದ ನಂತರ ನಂದಿನಿ ನನ್ನ ಗೆಳೆಯ ಬರ್ತಿದ್ದಾನೆ ಅಂತ ಹೇಳಿದ್ದ. ನೀವು ಆ ಬಸ್ ಶೆಲ್ಟರ್ನಲ್ಲಿ ಕಾಯ್ತಾ ಇರಿ, ಮಳೆ ಬರುವ ಹಾಗೆ ಕಾಣ್ತಾ ಇದೆ, ನಾನು ಹೋಗಿ ಅವನನ್ನು ಕರ್ಕೊಂಡು ಬರ್ತೇನೆ ಎಂದು ಅವನು ಹೇಳ್ತಾನೆ. ಸರಿ, ನಂದಿನಿ ನವೀನ್ಗೆ ಹೇಳಿ ಬ್ಯಾಗ್ನೊಂದಿಗೆ ಸ್ವಲ್ಪ ದೂರದ ಸ್ಟ್ಯಾಂಡ್ ಕಡೆಗೆ ನಡೆಯಲು ಪ್ರಾರಂಭಿಸ್ತಾಳೆ. ತುಂಬ ಚಳಿ ಚಳಿ ವಾತಾವರಣ, ಗಾಳಿ ಬೀಸ್ತಾ ಇದೆ, ಇನ್ನೇನು ಮಳೆ ಸುರಿಯುವಂತಹ ಎಲ್ಲ ಒಂದು ಸಂಭಾವನೆ ಇದೆ. ಬೆಳಗ್ಗೆ ಬೀಚ್ ರಸ್ತೆಯ ಮೇಲೆ ತಂಪಾದ ಗಾಳಿ, ಕಣ್ಣಿಗೆ ಕಾಣುವಷ್ಟು ದೂರದಿಂದ ಅಪ್ಪಳಿಸುವ ಸಾಗರದ ಅಲೆಗಳು ನೋಡುವುದು ಅವಳಿಗೆ ಹೊಸದು ಮತ್ತು ಸಂಭ್ರಮ ಕೂಡ. ಅವಳು ಸಮುದ್ರವನ್ನು ಎಂದಿಗೂ ನೋಡಿರಲಿಲ್ಲ. ಅಂತಹ ಅವಕಾಶ ಅವಳ ಚಿಕ್ಕಮ್ಮ ಕಲ್ಪಿಸಿಯೂ ಕೊಟ್ಟಿರಲಿಲ್ಲ. ಅವಳು ಎಂದಿಗೂ ಪಟ್ಟಣದಿಂದ ಹೊರಗೆ ಹೋಗೇ ಇರಲಿಲ್ಲ ಅನ್ನಿ. ಅವಳ ಜೀವನವು ಒಂದು ಪಟ್ಟಣಕ್ಕೆ ಮಾತ್ರ ಸೀಮಿತವಾಗಿತ್ತು.
ಅದಕ್ಕಾಗಿ ಅವಳಿಗೆ ಸಮುದ್ರ ಅಂದರೆ ಬಹಳ ಬಹಳ ತುಂಬ ಇಷ್ಟವಾಗಿತ್ತು. ಅವಕಾಶ ಸಿಕ್ಕರೆ ಒಮ್ಮೆ ಅಲ್ಲಿಗೆ ಹೋಗಬೇಕೆಂದು ಕೂಡ ಅವಳ ಮನಸ್ಸು ಬಯಸ್ತಾ ಇತ್ತು. ಹವಾಮಾನ ತಂಪಾಗಿತ್ತು ಮತ್ತು ಅವಳು ಹಾಯಾಗಿ ಇದ್ಲು. ಅವಳು ತನ್ನ ವೇಗವನ್ನು ಕಡಿಮೆ ಮಾಡಿ ಹವಾಮಾನವನ್ನು ಆನಂದಿಸ್ತಾ ನಿಧಾನವಾಗಿ ನಡೀತಾ ಇದ್ದಾಳೆ. ರಸ್ತೆ ಬದಿಯ ಬೆಂಚುಗಳ ಮೇಲೆ ಕುಳಿತಿದ್ದ ಮಕ್ಕಳು, ಬೆಳಗ್ಗೆ ಜಾಗಿಂಗ್ ಮಾಡುವ ಜನರು ಮತ್ತು ಕೆಲವು ವಯಸ್ಕರನ್ನ ನೋಡ್ತಾ ಇದ್ದಾಳೆ. ಹೇ, ರಿಷಿ ಬೀಚ್ ರಸ್ತೆಯ ಬಳಿ ಬರ್ತಾ ಇದ್ದಾನೆ. ಹೇಗಾದರೂ ಮಾಡಿ ಅವನನ್ನು ನಿನ್ನ ಬೈಕ್ನಿಂದ ಹೊಡೆದ್ಬಿಡು. ಅವನು ಮುಂಬೈ ರೇಸ್ಗೆ ಹೋಗುವುದನ್ನು ನಾನು ತಡೆಯಬೇಕೆಂದಿದ್ದೇನೆ, ಬೇಗ ಬಾ ಎಂದು ರಾಹುಲ್ ತನ್ನ ಸ್ನೇಹಿತನಿಗೆ ಫೋನ್ನಲ್ಲಿ ಹೇಳ್ತಾನೆ ಮತ್ತು ದೂರದಿಂದ ರಿಷಿಯನ್ನು ಹಿಂಬಾಲಿಸ್ತಾನೆ. ಆ ಹುಡುಗ ರೇಸ್ನಲ್ಲಿ ರಿಷಿಯ ಜೊತೆಗೆ ಸೋತವನಾಗಿರ್ತಾನೆ. ರಿಷಿ ಈಗಷ್ಟೇ ಬೀಚ್ ರಸ್ತೆಗೆ ಬಂದಿದ್ದ. ಪೂರ್ಣ ರೇಸ್ ವೇಷಭೂಷಣದಲ್ಲಿ ರೇಸ್ ಬೈಕ್ನಲ್ಲಿ ಬದಲಾಗುತ್ತಿರುವ ಹವಾಮಾನವನ್ನು ನೋಡುತ್ತಾ, ಬ್ಲೂಟೂತ್ನಲ್ಲಿ ಷೇರು ಮಾರುಕಟ್ಟೆಯ ಸುದ್ದಿಗಳನ್ನು ಕೇಳುತ್ತಾ ನಗರವನ್ನು ವೇಗವಾಗಿ ದಾಟಲು ಅವನು ತನ್ನ ಬೈಕ್ ವೇಗವನ್ನು ಸ್ವಲ್ಪ ಹೆಚ್ಚಿಸಿರ್ತಾನೆ. ಅವನ ಕಾಲೇಜು ಮಾರ್ಗವೂ ಅದೇ. ಪ್ರತಿದಿನ ತೇಜ್ ಜೊತೆ ಬರುವ ರಿಷಿ ಇಂದು ಒಬ್ಬಂಟಿಯಾಗಿ ಬರ್ತಾ ಇದ್ದಾನೆ. ನೋಡಿದ್ರೆ ಹವಾಮಾನ ತುಂಬ ಭಯಂಕರವಾಗಿಯೇ ಇದೆ ಅಂತ ಹೇಳ್ಬೋದು. ಬಲವಾದ ಗಾಳಿ ಬೀಸ್ತಾ ಇದೆ ಮತ್ತು ಚಂಡಮಾರುತದ ಎಚ್ಚರಿಕೆಯನ್ನು ಕೂಡ ನೀಡಲಾಗ್ತಾ ಇದೆ. ಇದನ್ನು ಅರಿತ ರಿಷಿ ನಗರ ದಾಟಿದ ನಂತರ ಹವಾಮಾನ ಬದಲಾಗ್ತದೆ ಎಂದು ತಿಳಿದು ಬೈಕ್ ಸವಾರಿ ಮಾಡಲು ಸಿದ್ಧನಾಗ್ತಾನೆ. ಈ ಕಡೆ ಫುಟ್ಪಾತ್ನಲ್ಲಿ ನಡ್ಕೊಂಡು ನಗರವನ್ನು ನೋಡ್ತಾ ಇರುವಂತಹ ನಂದಿನಿ ಗಾಳಿ ಜೋರಾಗಿ ಬೀಸ್ತಾ ಇದ್ರಿಂದ ಮಳೆ ಬರುತ್ತದೆಯೇನೋ ಎಂದು ಹೆದರಿ ಬೇಗನೆ ಹೊರಡುವ ಹಂತದಲ್ಲಿದ್ದಾಳೆ. ಆಗ ಬೆಂಚಿನ ಮೇಲೆ ಕುಳಿತಿದ್ದ ಪುಟ್ಟ ಹುಡುಗಿ ಓಡಿ ರಸ್ತೆಗೆ ಬರುವುದನ್ನು ನಂದಿನಿ ನೋಡ್ತಾಳೆ. ಅದಿನ್ನು ಪುಟ್ಟ ಮಗು, ಸುಮಾರು ಒಂದು ಐದರಿಂದ ಎಂಟು ವರ್ಷದ ಬಾಲಕಿ ಅಂತಾನೆ ಹೇಳ್ಬೋದು. ಅವನ ಹಿಂದೆ ಸ್ವಲ್ಪ ದೂರ ಬೈಕ್ ಚಲಾಯಿಸಿಕೊಂಡು ಬರ್ತಿದ್ದ ರಿಷಿಗೆ ಆ ಹುಡುಗಿ ನೋಡಿದ್ರೆ ಪುಟ್ಟ ಹುಡುಗಿ ಕಾಣಿಸ್ಲೇ ಇಲ್ಲ. ನೋಡಿದ್ರೆ ಏಳು ಗಂಟೆ, ರಸ್ತೆಯಲ್ಲಿ ಇನ್ನೂ ವಾಹನಗಳೇ ತುಂಬಿವೆ. ಜೊತೆಗೆ ಗಾಳಿ ಹೆಚ್ಚಾಗ್ತಿದ್ದಂತೆ ವಿರುದ್ಧ ದಿಕ್ಕಿನಲ್ಲಿ ಬರುತ್ತಿದ್ದ ಜನರು ಮತ್ತು ಬಂಡಿಗಳು ಧೂಳಿನಿಂದ ಆವೃತವಾಗಿದೆ. ಅದು ಯಾರಿಗೂ ಸರಿಯಾಗಿ ಕಾಣ್ತಾ ಇರಲಿಲ್ಲ. ಅಯ್ಯೋ ದೇವರೇ, ಮಗು ರಸ್ತೆಗೆ ಇಳಿಯಲಿದೆ. ಮಗುವನ್ನು ನೋಡಿದ ನಂದಿನಿ ಬಹಳ ಗಾಬರಿಯಿಂದ ನಡೆಯುವುದು ಓಡುವ ಹಾದಿಯಾಗಿ ಬದಲಾಯಿತು. ಆ ಮಗುಗೂ ಕೂಡ ಜ್ಞಾನವಿಲ್ಲ. ಮಗು ಚೆಂಡಿನೊಂದಿಗೆ ಆಟವಾಡುತ್ತಾ ಫುಟ್ಪಾತ್ನಿಂದ ರಸ್ತೆಗೆ ಬರ್ತಾ ಇದೆ. ವಿರುದ್ಧ ದಿಕ್ಕಿನಿಂದ ಬರುತ್ತಿದ್ದಂತಹ ವಾಹನಗಳನ್ನು ನೋಡಿ ನಂದಿನಿಯ ಹೃದಯದ ಬಡಿತ ಇದ್ದಕ್ಕಿದ್ದಂತೆ ವೇಗವಾಗಿ ಹೆಚ್ಚಾಗಿತ್ತು. ಅವಳು ಒಂದು ಕೈಯಲ್ಲಿ ಬ್ಯಾಗ್ ಮತ್ತು ಇನ್ನೊಂದು ಕೈಯಲ್ಲಿ ಫೈಲ್ ಹಿಡಿದುಕೊಂಡು ಮಗುವನ್ನು ಹಿಡಿಯೋಕೆ ಅಂತ ಹೇಳ್ಬಿಟ್ಟು ರಸ್ತೆಯ ಮಧ್ಯಕ್ಕೆ ವೇಗವಾಗಿ ಓಡಿದ್ಲು.
ಇದ್ದಕ್ಕಿದ್ದ ಹಾಗೆ ರಿಷಿ ತನ್ನ ಬೈಕನ್ನು ತಡೆಯುತ್ತಿದ್ದ ನಂದಿನಿಯನ್ನು ಹಿಂದಿನಿಂದ ನೋಡಿ ಸಡನ್ ಬ್ರೇಕ್ ಹಾಕಿ ಬೈಕನ್ನು ನಿಲ್ಲಿಸಿ ಅದು ಮುಂದೆ ಬೀಳದಂತೆ ತನ್ನ ಬೈಕನ್ನು ನಿಯಂತ್ರಿಸ್ತಾನೆ. ಆದರೆ ಆಗಲೇ ಬಲವಾಗಿ ಬಂದಿದ್ದ ಬೈಕಿನ ಮುಂಭಾಗದ ಟೈರ್ಗೆ ನಂದಿನಿ ಡಿಕ್ಕಿ ಹೊಡೆದಿದ್ಲು. ಅಯ್ಯೋ ಎಂದಳು ನಂದಿನಿ. ಕೆಳಗೆ ಬಿದ್ದು ಮಗುವನ್ನು ಕೈಯಲ್ಲಿ ಹಿಡಿದು ರಿಷಿಯ ಹೃದಯದ ಬಡಿತ ಸಂಪೂರ್ಣವಾಗಿಯೇ ನಿಂತು ಹೋಯಿತು. ತನ್ನ ಬೈಕ್ ಡಿಕ್ಕಿ ಹೊಡೆದಿದ್ದಕ್ಕೆ ಅವನಿಗೆ ಕೋಪ ಕೂಡ ಬಂತು ಆಕೆಯ ಮೇಲೆ. ಸ್ವಲ್ಪ ವೇಗವಾಗಿ ಹೋಗಿದ್ರೆ ಅವನು ಅವಳಿಗೆ ಡಿಕ್ಕಿ ಹೊಡೆಯುತ್ತಿದ್ದ. ಅವನು ಹೋಗುತ್ತಿದ್ದ ವೇಗಕ್ಕೆ ಡಿಕ್ಕಿ ಹೊಡೆದಿದ್ರೆ ನಿಜವಾಗಿಯೂ ಅವಳು ಸಮುದ್ರಕ್ಕೆ ಎಸೆಯಲ್ಪಡ್ತಾ ಇದ್ಲು. ಅವಳ ಉಸಿರಿನ ಪ್ರಾಣ ಪಕ್ಷಿ ಯಾವಾಗಿಯೂ ಹಾರಿ ಹೋಗ್ತಾ ಇತ್ತು. ಹೇ, ನಿಂಗೇನು ಬುದ್ಧಿ ಇಲ್ವಾ? ನೀನು ನನ್ನ ಬೈಕ್ ಯಾಕೆ ಅಡ್ಡ ಬಂದೆ? ಬೇಗ ಮಲಗ್ತೀಯಾ? ಬೈಕ್ನಿಂದ ಇಳಿಯುವಾಗ ನಂದಿನಿ ಕೆಳಗೆ ಬೀಳುವುದನ್ನು ನೋಡಿ ರಿಷಿ ಕೋಪದಿಂದ ಕೂಗ್ತಾನೆ. ನಂದಿನಿ ಬೀಳ್ತಿದ್ದಂತೆ ಹಣೆಯಲ್ಲಿ ಹಣೆ ಸ್ವಲ್ಪ ಕೆರ್ಕೊಂಡು ರಕ್ತ ಸುರಿತಾ ಇದೆ. ಅವಳು ಮಗುವನ್ನು ನೋಡಿ ತನಗೆ ಪೆಟ್ಟು ಬಿದ್ದಿದೆ ಎಂದು ಯೋಚಿಸ್ತಾ ಇದ್ದಾಳೆ. ಮಗುವಿನ ಮುಖದ ಮೇಲೆ ಸಣ್ಣ ಗುರುತು ಕೂಡ ಇತ್ತು. ಅವಳು ಮಲಗಿದ್ದಾಗ ಉಸಿರುಗಟ್ಟಿದ್ಲು. ಈಗಷ್ಟೇ ಅಲ್ಲಿಗೆ ಬಂದಿದ್ದ ಮಗುವಿನ ಪೋಷಕರು ನಂದಿನಿಯ ತೋಳುಗಳಲ್ಲಿ ಮಗುವನ್ನು ನೋಡಿ ಗಾಬರಿಯಿಂದ ಮಗುವನ್ನು ಎತ್ತುಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಓಡಿ ಓಡಿ ಬರ್ತಾ ಇದ್ದಾರೆ. ಮಗುವನ್ನು ಹಾಗೆ ಯಾರು ಬಿಡ್ತಾರೆ? ಸ್ವಲ್ಪ ಎಚ್ಚರ ತಪ್ಪಿದರೆ ಬೈಕ್ ಕೆಳಗೆ ಬೀಳ್ತಾ ಇತ್ತು. ಮಕ್ಕಳ ಜೊತೆ ಸ್ವಲ್ಪ ಹುಷಾರಾಗಿರಿ ಎಂದು ನಂದಿನಿ ಆ ಒಬ್ಬ ಪೇರೆಂಟ್ಸ್ಗೆ ಗದರಿಸುತ್ತಾ ಹೇಳಿದ್ಲು. ಅವರಿಗೆ ಆಕೆ ಇನ್ನೂ ಎರಡು ಮಾತು ಹೆಚ್ಚಾಗಿ ಬೈದಿದ್ರು ಕೂಡ ಕಿವಿ ಮೇಲೆ ಹೋಗ್ತಾ ಇರಲಿಲ್ಲ. ತನ್ನ ಮಗುವನ್ನು ಮತ್ತೊಮ್ಮೆ ಉಳಿಸಿದಂತಹ ತಾಯಿ ಇವಳು ಅಂತ ಧನ್ಯವಾದಗಳು ಅಮ್ಮ ಎಂದು ಅವರು ಮಗುವನ್ನು ಕರೆದುಕೊಂಡು ಅಲ್ಲಿಂದ ಹೊರಟೇ ಹೋದರು. ಆದರೆ ಈಗಾಗಲೇ ಕೋಪಗೊಂಡಿದ್ದಂತಹ ರಿಷಿ ಅವರ ಮಾತುಗಳಿಗೆ ಬೆಲೆನೇ ಕೊಡಲಿಲ್ಲ. ಆಕೆ ಏನ ಏನು ಮಾಡಿರಬಹುದು ಅನ್ನೋ ಊಹೆ ಕೂಡ ಇಲ್ಲ. ಛೇ, ಈ ಮೂರ್ಖ ಹೆಂಗಸರು ರಸ್ತೆಯಲ್ಲೇ ಇರ್ತಾರೆ. ಅವನು ಸಿಟ್ಟಿನಿಂದ ತನ್ನ ಬೈಕನ್ನು ಹತ್ತುತ್ತಾನೆ. ನಂದಿನಿ ಹಿಂತಿರುಗಿ ನೋಡಿದ್ಲು. ಆಗಲೇ ಹೆಲ್ಮೆಟ್ ಧರಿಸಿ ಬೈಕ್ ಸ್ಟಾರ್ಟ್ ಮಾಡ್ತಿದ್ದ ರಿಷಿಯ ಬಳಿಗೆ ನಂದಿನಿ ಓಡ್ ಬಂದ್ಲು. ನಮಸ್ಕಾರ ಮಿಸ್ಟರ್ ಅಂತ ಕರೆದ್ಲು. ಒಬ್ಬ ಹುಡುಗಿ ಅವನನ್ನು ಹಾಗೆ ಕರೆದಾಗ ಅವನು ಕೋಪಗೊಂಡು ಗುಡುಗಿನ ಕಣ್ಣುಗಳಿಂದ ಅವಳನ್ನು ಕೆಕ್ಕರಿಸಿ ನೋಡ್ತಾ ಇದ್ದಾನೆ. ಅವನು ನಂದಿನಿಯನ್ನು ನೋಡ್ತಾ ಇದ್ದಾನೆ. ಅವಳು ತಿಳಿ ಹಸಿರು ಬಣ್ಣದ ಚೂಡಿದಾರ್ನಲ್ಲಿ ತನ್ನ ಕಣ್ಣುಗಳು ಮಾತ್ರ ಕಾಣುವಂತೆ ಮುಖವನ್ನು ಮುಚ್ಚಿಕೊಂಡಿದ್ದಾಳೆ. ಅವಳು ಸಾಮಾನ್ಯ ಚಪ್ಪಲಿಗಳನ್ನು ಧರಿಸಿದ್ಲು. ಅಸಾಮಾನ್ಯವಾಗಿ ಅವಳ ಪಾದಗಳಲ್ಲಿ ತೆಳುವಾದ ಬೆಳ್ಳಿಯ ಕಾಲ್ಚೈನ್ಗಳು ಮತ್ತು ಅವನು ಮೇಲಕ್ಕೆ ನೋಡ್ತಾನೆ. ಅವಳ ಕೈಗಳಲ್ಲಿ ಎರಡು ಮಣ್ಣಿನ ಕನ್ನಡಕಗಳು ಮತ್ತು ಅವುಗಳ ಒಳಗೆ ಏನೋ ಇತ್ತು.
ಅನ್ನೋದು ಸ್ಪಷ್ಟವಾಗಿತ್ತು. ಅವಳ ಸೊಂಟವು ಉಡುಪಿನೊಂದಿಗೆ ಗೋಚರಿಸಿರಲಿಲ್ಲ. ಅವಳು ಸಂಪೂರ್ಣವಾಗಿ ಮುಚ್ಚಲ್ಪಟ್ಟಿರುವ ಸ್ಪಷ್ಟವಾಗಿ ಗೋಚರಿಸ್ತಿದ್ದ ಅವಳ ದೇಹ ರಚನೆಯನ್ನು ಅವನು ಒಂದು ಕ್ಷಣ ನೋಡ್ತಾ ಇದ್ದಾನೆ. ಅವನು ಬಹಳ ರಸಿಕತೆ ಹೊಂದಿದ್ದಂತಹ ವ್ಯಕ್ತಿ. ಹಾಗಾಗಿ ಅವಳು ಇನ್ನು ಮೇಲಕ್ಕೆ ಬರುತ್ತಿದ್ದಂತೆ ಅಲ್ಲಿಯೇ ನಿಂತ್ಕೊಂಡ. ಅವಳ ಅಗಲವಾದ ಕಣ್ಣುಗಳು, ಕಾಮನ ಬಿಲ್ಲಿನಂತೆ ಬಾಗಿದ್ದ ಅವಳ ದಪ್ಪ ಕಪ್ಪು ಹುಬ್ಬುಗಳು, ಅವುಗಳ ನಡುವೆ ಅವಳ ಬಿಳಿ ಚರ್ಮದ ಮೇಲೆ ಇದ್ದ ಸಣ್ಣ ಕೆಂಪು ಚುಕ್ಕೆಗಳು ಅವಳ ಕಪ್ಪು ಶಿಷ್ಯರ ಋಷಿಯರನ್ನ ಒಂದು ಕ್ಷಣ ಆಕರ್ಷಿಸಿದ್ರು. ಅಂತಹ ಸುಂದರವಾದ ಕಣ್ಣುಗಳು ತಾನು ಹಿಂದೆಂದೂ ನೋಡಿಲ್ಲ ಎಂದು ಅವನು ತನ್ನಷ್ಟಕ್ಕೆ ತಾನೇ ಭಾವಿಸ್ತಾನೆ. ಒಂದು ಕ್ಷಣ ಆಕರ್ಷಿತನಾಗಿರುವುದರಲ್ಲಿ ಯಾವುದೇ ಡೌಟ್ ಇಲ್ಲ. ಆಗ ನಂದಿನಿ ರಿಷಿಯ ಕಣ್ಣುಗಳನ್ನು ನೋಡಿದ್ಲು. ಒಂದು ಕ್ಷಣ ಅವಳ ಕಣ್ಣೀರು ಉಕ್ಕಿ ಬಂತು. ಚಿಂತೆಯಿಂದ ತುಂಬಿದ್ದ ಅವನ ಕಣ್ಣುಗಳನ್ನು ನೋಡಿ ಅವಳ ನೋಟ ಅವನನ್ನು ತಟ್ತಾ ಇದ್ದಂತೆ ಅವನು ತನ್ನ ಕೋಪಕ್ಕೆ ಮರಳುತ್ತಾನೆ. ಏನೇ ಆದರೂ ಕೂಡ ಎಲ್ಲದಕ್ಕಿಂತ ಅವನ ಕೋಪವೇ ದೊಡ್ಡದು. ಅವನು ಅದೇ ಅಹಂಕಾರದಿಂದ ಏನು ಎಂದ. ಇಲ್ಲಿ ಇಬ್ಬರ ಮುಖವೂ ಕಾಣುತ್ತಿಲ್ಲ. ರಿಷಿ ಹೆಲ್ಮೆಟನ್ನು ಧರಿಸಿದ್ದಾನೆ, ನಂದಿನಿ ಮುಖಕ್ಕೆ ಸ್ಕಾರ್ಫನ್ನು ಕಟ್ಕೊಂಡ್ಬಿಟ್ಟಿದ್ದಾಳೆ. ರಿಷಿ ತನ್ನ ಕನ್ನಡಕದ ಮೂಲಕ ಅವಳನ್ನು ನೋಡುತ್ತಿರುವುದು ಮಾತ್ರ ಕಣ್ಣಿಗೆ ಬೀಳ್ತಾ ಇದೆ. ಹಲೋ, ಮಹಿಳೆಯರಿಗೆ ಸ್ವಲ್ಪ ಗೌರವ ಕೊಡಿ, ಅವಳು ಗಂಭೀರವಾದ ಧ್ವನಿಯಲ್ಲಿ ಜೋರಾಗಿ ಹೇಳಿದ್ಲು. ಸುಮ್ಮನೆ ಆ ಕಡೆ ಹೋಗು, ನೀನು ಯಾರ ಜೊತೆ ಮಾತಾಡ್ತಿದ್ದೀಯಾ ಅಂತ ಗೊತ್ತಾ? ಅವನು ತನ್ನ ಅಹಂಕಾರದಿಂದ ಬಂದ ಕೋಪದಿಂದ ಈ ರೀತಿಯ ಮಾತುಗಳನ್ನು ಹೇಳ್ತಾ ಇದ್ದಾನೆ. ಏನೋ ಒಬ್ಬ ಪುರುಷನೊಂದಿಗೆ ಎಂದು ಅವಳು ಹೇಳಿದ್ಲು. ನಿನಗೆ ಎಷ್ಟು ಧೈರ್ಯ ನನ್ನ ಜೊತೆ ಈ ರೀತಿಯಾಗಿ ಮಾತಾಡೋಕ್ಕೆ ಎಂದು ಕೋಪದಿಂದ ಹೇಳುತ್ತಾ ಬೈಕ್ ಹಿಡಿದು ನಂದಿನಿ ಕಡೆಗೆ ಬರ್ತಾನೆ. ಅಲ್ಲಿದ್ದ ಕೆಲವೊಂದಷ್ಟು ಜನರು ಅವರಿಬ್ಬರನ್ನ ನೋಡುತ್ತಾ ಅವರ ಬಳಿಗೆ ಬಂದು ನಿಲ್ತಾರೆ. ಹೀಗೆ ಜನಗಳು ಆಕ್ಸಿಡೆಂಟ್ ಆದಾಗ ಬರಲಿಲ್ಲ, ಹೀಗೆ ಜಗಳ ಆಗ್ತಿದೆ ಅಂದರೆ ಮಾತ್ರ ಎಲ್ಲ ಕೆಲಸಗಳನ್ನು ಬಿಟ್ಟು ಬಂದು ನಿಂತು ಬಿಡ್ತಾರೆ ಒಂದಷ್ಟು ಜನಗಳು. ಧೈರ್ಯ ಹುಡುಗಿಯರಿಗೆ ಮಾತ್ರ, ನಿಮ್ಮಂತಹ ಸಂಸ್ಕಾರ ಅಥವಾ ನಡವಳಿಕೆ ತಿಳಿಯದಲ್ಲ ತಿಳಿಯದವರಿಗೆ ಅಲ್ಲ. ನೀವು ಹಾಗೆ ಮಾಡಿದರೆ ನೀವು ಹುಡುಗಿಯರನ್ನು ಗೌರವವಿಲ್ಲದೆ ಹೇ ಎಂದು ಕರೆಯುತ್ತೀರಲ್ವಾ? ನಂದಿನಿ ಯಾವುದೇ ಭಯವಿಲ್ಲದೆ ಧೈರ್ಯದಿಂದ ಹೇಳ್ತಾಳೆ. ನಿಮ್ಮಂತಹ ರಸ್ತೆ ದಾಟುವ ಮತ್ತು ರಸ್ತೆಯಲ್ಲಿ ಬೈಕ್ಗಳನ್ನು ಎದುರಿಸುವ ಜನರನ್ನು ಅಂದೇ ಸೌಜನ್ಯದಿಂದ ನಡೆಸ್ಕೊಳ್ಬೇಕು ಎಂದ ರಿಷಿ. ಇದು ನಿಮ್ಮ ರಸ್ತೆನಾ? ಟ್ರ್ಯಾಕ್ ಬದಲು ಸಾಮಾನ್ಯ ರಸ್ತೆಯಲ್ಲಿ ಸ್ಪೋರ್ಟ್ಸ್ ಬೈಕ್ ಓಡಿಸೋಕೆ? ಅವಳು ಸ್ವಲ್ಪವೂ ವೇಗವನ್ನು ಕಡಿಮೆ ಮಾಡದೆ ಹೇಳಿದ್ಲು. ಹೇಯ್, ನಾನು ನಿನಗೆ ಹೊಡೆದ್ರೆ ನಿನ್ನ ಮುಖ ಛಿದ್ರವಾಗುತ್ತೆ. ಎಷ್ಟು ಧೈರ್ಯ ಇದ್ದರೆ ನಿನ್ನ ತಂದೆಯನ್ನು ಕರೆಯಲು ನಿನಗೆ ಕೊಬ್ಬು. ನೀನು ರಕ್ತಸಿಕ್ತ ಕೆಳಮಾರ್ಗದ ಹುಡುಗಿ. ನಿನ್ನ ದವಡೆ ಬಿಗಿದುಕೊಂಡು ಹಾಗೆ ಹೇಳಿದ್ರೆ? ಅವಳು ಕೋಪದಿಂದ ಕೂಗಿದ್ಲು. ಬಾಯಿ ಮುಚ್ಚು, ನೀನಲ್ವೇ ನಿನ್ನ ಅಪ್ಪನೇ ನಿನಗೆ ಬೈಕ್ ಖರೀದಿಸಿ ಊರಲ್ಲಿ ಬಿಟ್ಟು ಬಂದದ್ದು. ರಿಷಿಯ ಕೋಪ ಇನ್ನೇನು ಸಿಡಿಯುವ ಹಂತದಲ್ಲಿತ್ತು. ನಂದಿನಿ ಮಗುವನ್ನು ತಪ್ಪಿಸುತ್ತಿರುವುದನ್ನು ನೋಡಿ ಒಬ್ಬ ವೃದ್ಧ ವ್ಯಕ್ತಿ ಬಂದು ರಿಷಿಯ ಮುಂದೆ ನಿಂತ್ಕೊಳ್ತಾನೆ.
ನೋಡಪ್ಪ, ಜಗಳ ಮಾಡಬೇಡ. ಆ ಹುಡುಗಿ ಏನು ತಪ್ಪು ಮಾಡಲಿಲ್ಲ. ಆ ಹುಡುಗಿ ದಾರಿಯಲ್ಲಿ ಬರ್ತಿದ್ರೆ ಆ ಪುಟ್ಟ ಹುಡುಗಿ ನಿನ್ನ ಬೈಕಿನ ಕೆಳಗೆ ಬೀಳ್ತಾ ಇದ್ಲು. ನೀನು ಒಂದು ಕೊಲೆ ಮಾಡ್ತಿದ್ದೆ. ಇದರಲ್ಲಿ ಆ ಹುಡುಗಿಯ ಖಂಡಿತ ತಪ್ಪಿಲ್ಲ. ನಿನ್ನ ಬೈಕ್ ಅವಳಿಗೆ ಡಿಕ್ಕಿ ಹೊಡೆದು ಅವಳ ಮೊಣಕೈಗೂ ಗಾಯವಾಗಿದೆ. ಅವಳಿಗೆ ತುಂಬ ತೊಂದರೆ ಆಗಿರೋದು. ಸಾಧ್ಯವಾದರೆ ಅವಳನ್ನು ಕ್ಷಮಿಸು, ಆದರೆ ಅವಳನ್ನು ಹಾಗೆ ಅವಮಾನಿಸಬೇಡ ಬಾಬು ಎಂದು ಹೇಳಿ ಹೊರಟು ಹೋಗ್ತಾರೆ. ನಂತರ ಕೆಳಗೆ ಬಿದ್ದ ಎಲ್ಲ ಪ್ರಮಾಣ ಪತ್ರಗಳನ್ನು ನಂದಿನಿ ಎತ್ತಿಕೊಳ್ಳುವುದನ್ನು ಅವನು ನೋಡ್ತಾನೆ. ಅವನು ತನ್ನ ಮೊಣಕೈಯಿಂದ ತೊಟ್ಟಿಕ್ಕುವ ರಕ್ತವನ್ನು ಗಮನಿಸದೆ ಕಾಗದಗಳನ್ನು ಎತ್ಕೊಳ್ತಿದ್ದಾಳೆ. ಇವನು ಅವಳನ್ನು ಗಂಭೀರವಾಗಿ ನೋಡ್ತಾ ಇದ್ದಾನೆ. ಬಹಳ ಆಕರ್ಷಿತಳಾಗಿದ್ದಾಳೆ. ಇಷ್ಟು ಕೆಳವರ್ಗದ ಮೇ ಹುಡುಗಿ, ಕೋಪಗೊಂಡ ಹುಡುಗಿಗೆ ನಾನು ಎಂದಿಗೂ ಕ್ಷಮೆ ಯಾಚಿಸೋದಿಲ್ಲ, ಅವನು ನಿರಾತಂಕವಾಗಿ ಹೇಳ್ತಾನೆ. ಅದನ್ನು ಕೇಳಿ ನಂದಿನಿ ಎದ್ದಳು. ಹಲೋ, ನಿಮ್ಮಂತಹವರು ಕ್ಷಮಿಸಿ ಎಂದು ನಿರೀಕ್ಷಿಸುವುದು ಮತ್ತು ಭಯೋತ್ಪಾದಕರು ಶ್ರೀರಾಮ್ ಅಂತ ಹೇಳಲು ಹೇಳುವುದು ಇದಕ್ಕಿಂತ ಮೂರ್ಖತನವಿಲ್ಲ. ನಂದಿನಿ ಬೇಗನೆ ಹಿಂದೆ ಸರಿದು ತನ್ನ ಮುಷ್ಟಿಯಿಂದ ರಿಷಿಯ ಎದೆಗೆ ಹೊಡೆದ್ಲು. ಅವನು ಮುಷ್ಟಿ ಬಿಗಿದುಕೊಂಡು ನೀನು ಎಂದು ಹೇಳುತ್ತಾ ಹೊರಡಲು ಹೊರಟಿದ್ದವನು ಆಗಲೇ ಅಲ್ಲಿಗೆ ಬಂದು ನಡೆದ ಎಲ್ಲವನ್ನ ನೋಡಿದ ರಾಹುಲ್ ಜೋರಾಗಿ ನಗುತ್ತಿರುವುದು ಕಂಡುಬರುತ್ತದೆ. ಹೇ ರಿಷಿ, ಕಾಲೇಜಿನಲ್ಲಿ ಒಬ್ಬ ಹುಡುಗಿ ನಿನ್ನ ಜೊತೆ ಮಾತನಾಡುತ್ತಾ ಏನೋ ಕೆಟ್ಟದಾಗಿ ಮಾತನಾಡಿದಳೆಂದು ನಿನಗೆ ತಿಳಿದಿದೆಯೇ? ನಿನ್ನ ಇಮೇಜ್ ಹಾಳಾಗ್ಬಿಟ್ಟಿದೆ. ಇಲ್ಲಿಯವರೆಗೆ ನಿನ್ನನ್ನು ಹೀರೋ ಎಂದು ಹೊಗಳಿದವರೆಲ್ಲರೂ ಕೂಡ ಈಗ ನಿನ್ನನ್ನು ಶೂನ್ಯ ಎಂದು ಕರೆಯುತ್ತಾರೆ. ಯಾಕೆ ಹೀಗಾಗೋದೆ? ನೀನೊಬ್ಬ ಟುಸ್ ಪಟಾಕಿ ಆಗಿದ್ದೆ, ನಿನ್ನನ್ನು ಬಾಂಬ್ ಅಂದ್ಕೊಂಡಿದ್ರು ಎಲ್ಲರೂ ಎಂದು ರಾಹುಲ್ ವ್ಯಂಗ್ಯವಾಡುವ ಸ್ವರದಲ್ಲಿ ನಗುತ್ತಾ ಹೇಳ್ತಿದ್ದಾನೆ. ಅಷ್ಟೇ, ಅಲ್ಲಿಯವರೆಗೆ ನಂದಿನಿಯ ಮೇಲೆ ಅವನಿಗಿದ್ದ ಕೋಪವೆಲ್ಲ ರಾಹುಲ್ ಕಡೆಗೆ ತಿರುಗಿ ಹೋಯಿತು. ಒಂದೇ ಹೆಜ್ಜೆಯಲ್ಲಿ ಅವನನ್ನು ತಲುಪಿ ಬೈಕ್ ಮೇಲೆ ಕುಳಿತಿದ್ದ ಅವನನ್ನು ಕಾಲರ್ನಿಂದ ಹಿಡಿದು ಕೆಳಗೆ ಎಸೆದು ಹೊಡೆದಿದ್ದ. ನೋಡಿದ್ರೆ ಆ ಹೊಡೆತಕ್ಕೆ ಅವನ ಕಣ್ಣುಗಳು ಅರಳಿದ್ವು. ಅವನು ತನ್ನ ಅಂಗಿಯನ್ನ ಹಿಡಿದು ರಿಷಿಯತ್ತ ನೋಡಿದ್ನು. ನೀನು ಇತ್ತೀಚೆಗಷ್ಟೇ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದೆ, ಅಷ್ಟೇ ಸಾಕಲ್ವೇ? ಇನ್ನೊಂದು ಸಲ ನಾನು ನಿನಗೆ ಹೊಡೆದ್ರೆ ನಿನಗೆ ನೇರ ನರಕಕ್ಕೆ ಹೋಗುವ ಪರ್ಮನೆಂಟ್ ಟಿಕೆಟ್ ಸಿಗ್ತದೆ. ಇಲ್ಲಿ ಏನೇ ನಡೆದಿರಲಿ, ಎಲ್ಲಿ ಏನೇ ಕೇಳಿರಲಿ, ನೋಡಿರಲಿ, ಇದು ಭೂಮಿಯ ಮೇಲಿನ ನಿನ್ನ ಕೊನೆಯ ದಿನ ಮೂರ್ಖ. ಅವನು ತನ್ನನ್ನು ಹಿಡಿದವನ ಅಂಗಿಯನ್ನು ಎಸೆದು ಕೋಪ ಮತ್ತು ಆಕ್ರೋಶದಿಂದ ನಂದಿನಿಯನ್ನು ಸುತ್ತಲೂ ನೋಡ್ತಾ ಇದ್ದಾನೆ. ಮುಂದೆ ಏನಾಗಬಹುದು ಎಂಬ ಊಹೆಯೂ ಕೂಡ ನಂದಿನಿಗೆ ಇರಲಿಲ್ಲ.
ನಂದಿನಿನ ಹುಡುಕ್ತಾ ಇದ್ದಾನೆ. ಅವಳು ಎಲ್ಲಿಯೂ ಸಿಗದಿದ್ದಾಗ ಎಲ್ಲಿಗೆ ಹೋಗ್ತಿದ್ದೀಯಾ? ನನ್ನ ಏರಿಯಾಕ್ಕೆ ಬಂದು ನನ್ನನ್ನು ಅವಮಾನಿಸಲು ನಿನಗೆ ಎಷ್ಟು ಧೈರ್ಯ? ನಾನು ಮುಂಬೈನಿಂದ ಹಿಂತಿರುಗಿದಾಗ ಹೇಳ್ತೇನೆ ಎಂದು ರಿಷಿ ತನ್ನಷ್ಟಕ್ಕೆ ತಾನೇ ಯೋಚಿಸುತ್ತಾ ಬೈಕ್ ಹತ್ತಿದ. ಆದರೆ ಹತ್ತಲು ಹೊರಟಿದಾಗ ಅವನ ಪಾದಗಳ ಬಳಿ ಕೆಲವು ಕಾಗದಗಳು ಇದ್ವು. ಅವನು ಅದನ್ನು ಹೊರತೆಗೆದು ನೋಡುತ್ತಾನೆ. ಸ್ವಲ್ಪ ಸಮಯದ ನಂತರ ಅವನ ತುಟಿಗಳಲ್ಲಿ ದುಷ್ಟ ನಗು ಕಾಣಿಸಿಕೊಳ್ಳುತ್ತದೆ. ನಂದಿನಿ, ಒಳ್ಳೆಯ ಹೆಸರು. ನನ್ನ ಕಾಲೇಜಿನಲ್ಲಿ ಉಚಿತವಾಗಿ ಓದಲು ಬಂದ ಬಡ ಹುಡುಗಿ. ನನ್ನನ್ನು ಅವಮಾನಿಸಿ ಮೂರ್ಖತನದ ಮಾತುಗಳನ್ನಾಡಿದವಳು. ನೀನು ಹೇಗೆ ಓದ್ತೀಯಾ ಎಂದು ನಾನು ನೋಡ್ತೇನೆ. ನೀನು ಓದಲು ಬಂದಿದ್ದೀಯಾ? ನಾನು ನೀನು ಓದುವುದನ್ನು ಬಿಟ್ಟು ಉಳಿದೆಲ್ಲವನ್ನ ಮಾಡಿಸ್ತೇನೆ. ಗೊತ್ತಾ, ನನ್ನನ್ನು ಕೆಣಕಿದ್ರೆ ನಾನು ನಿನ್ನನ್ನು ಒಂಟಿಯಾಗಿ ಬಿಡೋದಿಲ್ಲ. ನಿನ್ನ ಜೊತೆನೇ ಇರ್ತೇನೆ. ಇಲ್ಲೇ ಇರು. ನನ್ನ ಹಿಂಸೆ ಏನು ಅಂತ ನಾನು ನಿನಗೆ ತೋರಿಸ್ತೇನೆ. ಅದನ್ನು ನೋಡಿದ ನಂತರ ನಿನ್ನನ್ನು ಮಂಗಳೂರಿನಿಂದ ಓಡಿಸುವಂತೆ ಮಾಡ್ತೇನೆ. ಆ ಕುತಂತ್ರದ ನಗುವಿನೊಂದಿಗೆ ಬಹಳ ಕೋಪದಿಂದ ಏನೋ ಸಾಧಿಸಿದವನ ರೀತಿ ಅವನು ಕಾಲೇಜು ಆಡಳಿತ ಮಂಡಳಿಗೆ ಕರೆ ಮಾಡ್ತಾನೆ. ಕಾಲೇಜು ಅಧ್ಯಕ್ಷರು ಎಸ್ ವಿ ಆಗಿದ್ರು. ಅಲ್ಲಿನ ಎಲ್ಲ ವ್ಯವಹಾರಗಳು ರಿಷಿಯ ನಿಯಂತ್ರಣದಲ್ಲಿಯೇ ಇರುತ್ತದೆ. ಎಲ್ಲ ಸಿಬ್ಬಂದಿಗಳು ಕೂಡ ಅವನಿಗೆ ಹೆದರುತ್ತಾರೆ. ಅವನು ಹೇಳಿದರೆ ಮುಗೀತು. ಕೂತ್ ಕೂತ್ಕೊಳ್ಳಿ ಅಂದರೆ ಕೂತ್ಕೋತಾರೆ, ನಿಂತ್ಕೊಳ್ಳಿ ಅಂದರೆ ನಿಂತ್ಕೋತಾರೆ. ಕಾಲೇಜಿನ ಒಬ್ಬ ವ್ಯಕ್ತಿ ಮಾತಾಡ್ತಿದ್ದಾನೆ. ನಾನು ನಿನಗೆ ಒಂದು ಹೆಸರು ಹೇಳ್ತೇನೆ, ಆ ಹುಡುಗಿ ಅಲ್ಲಿಗೆ ಬಂದರೆ ನಾನು ನಿನಗೆ ಏನು ಹೇಳ್ತೇನೆ ಎಂದು ಅವಳಿಗೆ ಹೇಳು ಎಂದು ರಿಷಿ ಹೇಳಬೇಕೆಂದಿದ್ದನ್ನೆಲ್ಲ ಹೇಳ್ದ. ನೆನಪಿಡಿ, ನಾನು ಹೇಳಿದಂತೆ ಮಾಡು ಎಂದು ಅವರಿಗೆ ಆದೇಶಗಳನ್ನು ರವಾನಿಸಿ ಫೋನ್ ಕರೆಯನ್ನು ಸ್ಥಗಿತಗೊಳಿಸ್ತಾನೆ. ಏನು ಹೇಳಿರ್ಬೋದು ನೋಡೋಣ. ನಂದಿನಿ, ನನ್ನ ಸಿಹಿ ಮತ್ತು ಭಯಾನಕ ಹಿಂಸೆಗೆ ಸಿದ್ಧನಾಗು. ಅವನು ಮತ್ತೆ ಕಾಗದವನ್ನು ನೋಡ್ತಾನೆ, ಅದನ್ನು ಪುಡಿ ಮಾಡ್ತಾನೆ, ಪಕ್ಕಕ್ಕೆ ಎಸೆದು ಬೈಕನ್ನು ಸ್ಟಾರ್ಟ್ ಕೂಡ ಮಾಡ್ತಾನೆ. ಮಂಗಳೂರು ರಸ್ತೆಗಳಲ್ಲಿ ಮೊದಲಿಗಿಂತ ವೇಗವಾಗಿ ಓಡಿಸ್ತಾನೆ. ನಗರವನ್ನು ದಾಟಿ ರಾಷ್ಟ್ರೀಯ ಹೆದ್ದಾರಿಯನ್ನು ತಲುಪಿ ಮುಂಬೈಗೆ ಕೂಡ ಹೊರಟು ಹೋಗ್ತಾನೆ. ಮುಂದೆ ಏನಾಗಬಹುದು ನೋಡೋಣ. ಏನಂತ ಹೇಳಿರಬಹುದು? ನಮ್ಮ ಕಥಾನಾಯಕಿ ನಂದಿನಿಯ ಮುಂದಿನ ಭವಿಷ್ಯ ಏನಾಗಬಹುದು ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ.